ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ಸೇವಂತಿಗೆ ಗಿಡ ಚಿಕ್ಕ ಚಿಕ್ಕದು. ನಾನು ಒಂದು ಸೇವಂತಿಗೆ ಮೇಳ ಅಂತ ಒಂದು ವಿಡಿಯೋ ಹಾಕಿದ್ದೆ, ಅಲ್ಲಿಂದ ನಾನು ತಗೊಬಂದು ಇದು ಬರೀ ಬೇರು ನೆಟ್ಟಿದ್ದು ನಾನು ಅಷ್ಟೇ. ಇವಾಗ ಅದೆಲ್ಲ ಚೆನ್ನಾಗಿ ಚಿಗುರಿ ಹೂವೆಲ್ಲ ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ. ಇಷ್ಟು ಚೆನ್ನಾಗಿ ಹೂವೆಲ್ಲ ಬರೋದಕ್ಕೆ ನಾನು ಯಾವ ರೀತಿ ಗೊಬ್ಬರ ಕೊಡ್ತೀನಿ ಮತ್ತು ಯಾವ ರೀತಿ ಫರ್ಟಿಲೈಸರ್ನ ಕೊಡ್ತೀನಿ ಅನ್ನೋದ್ರ ಬಗ್ಗೆ ಇವತ್ತು ತಿಳಿಸ್ತಾ ಇದ್ದೀನಿ. ಅದರಲ್ಲೂ ತುಂಬ ಜನ ಕಮೆಂಟ್ ಮಾಡ್ತಾರೆ, ನಮ್ಮ ಸೇವಂತಿಗೆ ಗಿಡ ಬರೋದೇ ಇಲ್ಲ, ಎಲ್ಲ ಸತ್ತೋಗುತ್ತೆ ಅಂತ ಹೇಳ್ತಾರೆ. ನೋಡಿ, ನಾವು ಮನೆಯಲ್ಲಿ ಟೀ ಮಾಡ್ಕೊಂಡು ಹೆಂಗೂ ಕುಡಿತೀವಿ. ಆ ಟೀ ಮಾಡಾದಮೇಲೆ, ಆ ಟೀ ಸೋಸಾದ್ಮೇಲೆ ನಾವು ಇದನ್ನು ವೇಸ್ಟು ಅಂತ ಬಿಸಾಕ್ತೀವಿ. ನೀವು ಅದನ್ನು ವೇಸ್ಟು ಅಂತ ಬಿಸಾಕೋ ಬದಲು ಗಿಡಗಳಿಗೆ ಈ ಥರ ನಾವು ಉಪಯೋಗಿಸ್ಕೋಬೋದು. ನೋಡಿ, ನಾನು ಆ ಟೀ ಮಾಡಿದ ಪಾತ್ರೆ ಎಲ್ಲನೂ ಇನ್ನೊಂದು ಪಾತ್ರೆಗೆ ಅದರಲ್ಲಿರೋವಂಥದ್ದೆಲ್ಲ ತೊಳೆದ್ಬಿಟ್ಟು ನಾನು ಈ ಬೇರೆ ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಅದರಲ್ಲಿ ಸಕ್ಕರೆ ಇತ್ತು ಅಂದರೆ ಏನೂ ತೊಂದರೆ ಇಲ್ಲ, ಯಾಕೆಂದರೆ ನಾವು ಟೀ ಎಲ್ಲನೂ ಸೋಸ್ಕೊಂಡಿರ್ತೀವಲ್ಲ, ಏನೂ ತೊಂದರೆ ಆಗೋದಿಲ್ಲ. ನೋಡಿ, ಇವಾಗ ನಾನು ಅದಕ್ಕೆ ಬೇರೆ ಒಂದು ಪಾತ್ರೆನಲ್ಲಿ ಹಾಕಿ ಸೋಸ್ಕೊಂಡಿದ್ದೀನಿ ಎಲ್ಲನೂ. ಅದರಲ್ಲಿ ಸ್ವಲ್ಪ ನೀರು ಎಲ್ಲ ಹಾಕಿ ಚೆನ್ನಾಗಿ ತೊಳೆದು ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಸ್ವಲ್ಪ ಕಿತ್ತಳೆ ಹಣ್ಣಿನ ಸಿಪ್ಪೆ ತೊಗೊಂಡಿದ್ದೀನಿ. ಆ ಕಿತ್ತಳೆ ಹಣ್ಣಿನ ಸಿಪ್ಪೆನ ನೋಡಿ ಇದರೊಳಗಡೆ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ನಾನು ಅದ್ರಲ್ಲಿ ಹಾಕ್ಬಿಟ್ಟು ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ಕೊತೀನಿ. ಸ್ವಲ್ಪ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ಇದಕ್ಕೇನು ಅಳತೆ ಏನಿಲ್ಲ, ಎಷ್ಟು ಇಷ್ಟೇ ನೀರು ಬೇಕು ಅನ್ನೋ ಥರ ಏನೂ ಇರೋದಿಲ್ಲ. ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಕುದಿಸ್ಕೊಳ್ಳಿ. ಈ ಕಿತ್ತಳೆ ಹಣ್ಣಿನ ಸಿಪ್ಪೆ ಬಳಸಿರೋದ್ರಿಂದ ನಾವು ಇದರಲ್ಲಿ ವಿಟಮಿನ್ ಎ, ವಿಟಮಿನ್ ಸಿ ಎಲ್ಲ ಇರುತ್ತೆ. ಹಾಗಾಗಿ ಒಂದು ಕೀಟನಾಶಕವಾಗಿಯೂ ಉಪಯೋಗ ಆಗುತ್ತೆ, ಮತ್ತು ನಮ್ಮ ಗಿಡಗಳಲ್ಲಿ ಹೆಚ್ಚಾಗಿ ಹೂವು ಬಿಡೋದಕ್ಕೂ ಸಹ ಅನುಕೂಲ ಆಗುತ್ತೆ. ನೋಡಿ, ನಾನು ಅದಕ್ಕೆ ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಈ ಸಿಪ್ಪೆಲಿರೋ ಅಂಥ ಸತ್ವ ಎಲ್ಲ ಚೆನ್ನಾಗಿ ಬಿಟ್ಕೋಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಬೇಕು. ಈಗ ನಾವು ಟೀ ಮಾಡಿರ್ತೀವಿ, ಮತ್ತು ಅದರಲ್ಲಿರೋ ಅಂಥದ್ದು ಮತ್ತು ಈ ಸಿಪ್ಪೆಲಿರೋ ಅಂತಹ ಸತ್ವ ಎಲ್ಲ ಚೆನ್ನಾಗಿ ಬಿಟ್ಟಾಗ್ಲೇ ಗಿಡಗಳಿಗೆ ಒಳ್ಳೆ ಎಲ್ಲ ಎನರ್ಜಿ ಡ್ರಿಂಕಾಗೂ ಸಹ ಉಪಯೋಗ ಆಗುತ್ತೆ. ಅದರಲ್ಲೂ ಅದು ಹೆಚ್ಚಾಗಿ ಹೂವು ಬಿಡೋದಕ್ಕೆಲ್ಲನೂ ಸಹ ಅನುಕೂಲ ಆಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕುದೀತಿದೆ. ಈ ಥರ ಕುದಿಸ್ಬೇಕು ನಾವು ಚೆನ್ನಾಗಿ. ಇದನ್ನು ನೀವು ಕುದಿಸಾದ್ಮೇಲೆ ಆವತ್ತೇ ಡೈರೆಕ್ಟಾಗಿ ಹಾಕೋಂಗಿರಲ್ಲ, ಒಂದಿನ ಬಿಡಬೇಕು ಇದನ್ನು. ನೀವು ಇವತ್ತು ನೈಟು ಮಾಡಿರ್ತೀರ ಅಂದರೆ ಇನ್ನು ನೀವು ನಾಳೆ ಸಂಜೆ ಹಾಕಬೇಕು. ಆ ಥರ ಒಂದು ದಿನ ಇದನ್ನು ಬಿಟ್ಬಿಡಬೇಕು. ಲೋಳಿ ಎಲ್ಲ ಬರಲ್ವಾ ಅಂತ ಕೇಳ್ಬೋದು ನೀವು. ಯಾವುದೇ ರೀತಿ ಲೋಳಿ ಆ ಥರ ಏನೂ ಬರೋದಿಲ್ಲ, ಒಂದು ವಾಸನೆನೂ ಸಹ ಬರೋದಿಲ್ಲ, ಮತ್ತು ಯಾವುದೇ ರೀತಿ ಲೋಳಿನೂ ಸಹ ಬರೋದಿಲ್ಲ. ಈ ಥರ ಫರ್ಟಿಲೈಸರು ಲಿಕ್ವಿಡು ಎಲ್ಲ ನಾವು ಕೊಡಬೇಕಾದ್ರೆ ಗಿಡಗಳು ಹೆಚ್ಚಾಗಿ ಹೂ ಬಿಡೋದಕ್ಕೆ ಅದಕ್ಕೆ ಪ್ರಚೋದನೆ ಮಾಡ್ದಂಗೆ ಆಗುತ್ತೆ. ಹಾಗಾಗಿ ನಾವು ಈ ಥರ ರೆಡಿ ಮಾಡಿ ಕೊಡಬೇಕು ಗಿಡಗಳಿಗೆ. ನೋಡಿ, ಇದು ಇನ್ನು ಮಾರನೇ ಬೆಳೆಗೆ ನಾನು ಮಾರನೇ ಬೆಳೆಗೆ ಗಿಡಗಳಿಗೆ ಹಾಕ್ತಾ ಇದ್ದೀನಿ. ನೋಡಿ, ಅದರಲ್ಲಿರೋ ಅಂಥದ್ದು ಅದು ಸಿಪ್ಪೆ ಇರುತ್ತಲ್ಲ, ಅದನ್ನೆಲ್ಲ ಚೆನ್ನಾಗಿ ಕಿವುಚ್ಬಿಡಿ. ಈ ಥರ ಕಿವುಚ್ಬಿಟ್ಟು ಅದನ್ನು ತೆಗೆದ್ಬಿಟ್ಟು ನೀವು ಬೇಕಿದ್ರೆ ಕಾಂಪೋಸ್ಟಿಗೆ ಬೇಕಾದರೂ ಹಾಕೋಬೋದು, ಇಲ್ಲ ಅದನ್ನು ಒಣಗಿಸ್ಬಿಟ್ಟು ಪೌಡ್ರು ಮಾಡಿನೂ ಸಹ ನೀವು ಗಿಡಗಳಿಗೆ ಹಾಕೋಬೋದು. ಈ ಥರ ತೆಗೆದ್ಬಿಟ್ಟು ನಾನು ಇವಾಗ ನೋಡಿ ನೀರು ಎಕ್ಸ್ಟ್ರಾ ನೀರು ತಗೊಂಡು ನಾನು ಅದಕ್ಕೆ ಸೇರಿಸ್ತಾ ಇದ್ದೀನಿ. ಹಾಗೆ ಡೈರೆಕ್ಟಾಗಿ ಯಾವುದೇ ಕಾರಣಕ್ಕೂ ಹಾಕೋಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ಲಿಕ್ವಿಡ್ನ ರೆಡಿ ಮಾಡಿದ್ರೂ ಅಷ್ಟೇ ಡೈರೆಕ್ಟಾಗಿ ಹಾಕೋಕ್ಕೆ ಹೋಗ್ಬಾರ್ದು, ನೀರು ಸೇರಿಸಿನೇ ಹಾಕಬೇಕು. ಇವಾಗ ನೋಡಿ, ನಾನು ಒಂದು ಅರ್ಧ ಬಕೆಟಷ್ಟು ನೀರು ತಗೊಂಡು ಅದರಲ್ಲಿ ಈ ಲಿಕ್ವಿಡ್ನ ಸೇರಿಸ್ಬಿಟ್ಟು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿಬಿಟ್ಟು ನಾವು ಈ ಸೇವಂತಿಗೆ ಗಿಡಗಳಿಗೆ ಕೊಡ್ಬೋದು.
ನೋಡಿ, ನಾನು ಅದನ್ನು ಹಿಂಡ್ಬಿಟ್ಟು ತೆಗೆದ್ನಲ್ಲ ಸಿಪ್ಪೆನ, ಅದನ್ನು ತೋರಿಸ್ತಿದ್ದೀನಿ ಅಷ್ಟೇ, ಸಪ್ರೇಟ್ ಮಾಡಿರೋ ಅಂಥದ್ದನ್ನು. ನೋಡಿ, ಈ ಸೇವಂತಿಗೆ ಗಿಡನ ನಾನು ಈ ಚೀಲದಲ್ಲಿ ಹಾಕಿದ್ದೀನಿ. ನೀವು ಒಂದ್ಸರಿ ಚೆಕ್ ಮಾಡಿ, ಅದು ತೇವ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಿಬಿಟ್ಟು ಹಾಕಬೇಕು. ಯಾಕೆ ಅಂತಂದರೆ ಈ ಸೇವಂತಿಗೆ ಗಿಡ ಜಾಸ್ತಿ ನೀರು ಹಾಕಿದ್ರೆ ತಡ್ಕೊಳೋದಿಲ್ಲ, ಸುಮಾರು ಗಿಡಗಳು ಒಣಗೋಗ್ಬಿಟ್ಟಿದೆ. ಹಾಗಾಗಿ ಜ ಹೆಚ್ಚಿಗೆ ನೀರೆಲ್ಲ ಹಾಕೋಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ಮತ್ತು ಚೆಕ್ ಮಾಡ್ಕೋಬೇಕು, ಮಣ್ಣು ಮುಟ್ಟು ನೋಡಿ ಅದು ತೇವ ಇದೆಯಾ ಹೆಂಗೆ ಅಂದ್ಬಿಟ್ಟು ಚೆಕ್ ಮಾಡಿನೇ ನೀವು ನೀರು ಹಾಕ್ಬೇಕಾದ್ರೂ ಅಷ್ಟೇ, ಒಂದು ಲಿಕ್ವಿಡ್ ಕೊಡಬೇಕಾದ್ರೂ ಅಷ್ಟೇ ಇದೇ ಥರನೇ ಮಾಡಬೇಕು. ಸುಮಾರು ಜನ ನನಗೆ ಕಮೆಂಟಲ್ಲಿ ಕೇಳಿದ್ದೀರಾ, ಸೇವಂತಿಗೆ ಗಿಡ ಬರ್ತಾನೆ ಇಲ್ಲ, ಎಲ್ಲ ಒಣಗೋಗ್ತಿದೆ ಅಂತ. ನೋಡಿ, ಇಷ್ಟು ಚಿಕ್ಕ ಚಿಕ್ಕ ಸೇವಂತಿಗೆ ಗಿಡದಲ್ಲಿ ಎಷ್ಟು ಚೆನ್ನಾಗಿ ಹೂವೆಲ್ಲ ಬಿಟ್ಟಿದೆ. ಅದರಲ್ಲೂ ಈ ಗಿಡಗಳನ್ನ ನಾನು ಕಟಿಂಗ್ ಹಾಕಿದ್ದು, ಕಟಿಂಗಿಂದ ನಾನು ಬೆಳೆಸಿರೋ ಅಂಥದ್ದು. ನೋಡಿ, ಅಷ್ಟು ಚಿಕ್ಕ ಗಿಡದಲ್ಲೇ ಮೊಗ್ಗುನೂ ಸಹ ಆಗಿದೆ. ಅದು ಕಟಿಂಗ್ ತೊಗೊಬಂದು ಹಾಕಿದ್ದೆ ನಾನು. ಹಂಗಾಗಿ ಅದರಲ್ಲಿ ನಾನು ಈ ಥರ ಲಿಕ್ವಿಡ್ನ ಹೆಚ್ಚಾಗಿ ಕೊಡೋದ್ರಿಂದ ನೋಡಿ, ಅಲ್ಲಿ ಇದು ಗ್ರೀನ್ ಕಲರು, ಗ್ರೀನ್ ಸೇವಂತಿಗೆ ಮತ್ತು ಪಿಂಕ್ ಸೇವಂತಿಗೆ, ಈ ಥರ ಅಂದರೆ ಕಲರ್ ಕಲರ್ ಸೇವಂತಿಗೆಗಳು ಮೊಗ್ಗೆಲ್ಲನೂ ಸಹ ಆಗಿದೆ. ಅಂದರೆ ನಾನು ದೊಡ್ಡ ಗಿಡಗಳನ್ನ ತೋರಿಸಿಲ್ಲ, ನೀವು ಸತ್ತೋಗ್ತಿದೆ ಗಿಡಗಳು ಅಂತ ಹೇಳಿದ್ರಲ್ಲ, ಹಂಗಾಗಿ ನಾನು ಚಿಕ್ಕ ಗಿಡನೇ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಅಷ್ಟೇ, ನಾನು ಅಲ್ಲಿ ಬೇರೆ ಒಂದು ನರ್ಸರಿನಲ್ಲಿ ಕಟಿಂಗ್ ತಗೊಬಂದು ಹಾಕಿ ನಾನು ಬೆಳೆಸಿರೋವಂಥದ್ದು ಇವೆಲ್ಲನೂ. ಅದಿನ್ನೂ ಒಂದು ಸ್ವಲ್ಪ ದೊಡ್ಡದಾಗಲಿ, ಆಮೇಲೆ ಬೇರೆ ಪಾಟಿಗೆ ಶಿಫ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಹಂಗೆ ಬಿಟ್ಟಿದ್ದೀನಿ. ಈ ರೀತಿ ಲಿಕ್ವಿಡ್ನ ಕೊಡೋದ್ರಿಂದ ಹೆಚ್ಚಾಗಿ ಹೂವು ಬರುತ್ತೆ, ಗಿಡ ಹೆಲ್ದಿಯಾಗೂ ಇರುತ್ತೆ. ಅದರಲ್ಲೂ ಸೇವಂತಿಗೆ ಗಿಡಗಳಿಗೆ ಗೊಬ್ಬರ ಕೊಡೋದಕ್ಕಾಗೋದಿಲ್ಲ. ದೊಡ್ಡ ದೊಡ್ಡ ಸೇವಂತಿಗೆ ಗಿಡಗಳಿಗೆ ನಾವು ಈ ಥರ ಲಿಕ್ವಿಡ್ ಕೊಟ್ಟೇ ನಾವು ಗಿಡಗಳನ್ನ ಬೆಳೆಸ್ಬೇಕು ಅದನ್ನು. ಏಕೆಂದರೆ ಅದರಲ್ಲಿ ಮಣ್ಣು ಸಹ ಲೂಸ್ ಮಾಡೋಕ್ಕಾಗೋದಿಲ್ಲ, ತುಂಬ ಸಸಿಗಳೆಲ್ಲ ಬಂದ್ಬಿಟ್ಟಿರುತ್ತೆ. ಹಾಗಾಗಿ ನಾವು ಈ ಥರ ಲಿಕ್ವಿಡ್ಡೇ ಕೊಡಬೇಕು. ನೋಡಿ, ಇದೆಲ್ಲ ನಾನು ಕಟಿಂಗ್ ಹಾಕಿರೋವಂಥದ್ದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ವ್ಯೂವರ್ಸ್ ಒಬ್ಬರು ನಮ್ಮ ಮನೇಲಿ ಸೇವಂತಿಗೆ ಗಿಡ ಬರ್ತಾನೆ ಇಲ್ಲ, ಸತ್ತೋಗ್ತಿದೆ, ಅದಕ್ಕೆ ಏನು ಮಾಡೋದು ತಿಳಿಸಿ ಅಂತ ಕಮೆಂಟ್ ಮಾಡಿದರು. ಹಂಗಾಗಿ ನಾನು ಈ ಲಿಕ್ವಿಡ್ನ ತೋರಿಸ್ತಾ ಇದ್ದೀನಿ. ಈ ಥರ ಲಿಕ್ವಿಡ್ನ ಮಾಡಿ ಕೊಡಿ, ಚೆನ್ನಾಗಿ ಬರುತ್ತೆ, ಯಾವ ಗಿಡನೂ ಸಾಯೋದಿಲ್ಲ. ಅದರಲ್ಲೂ ಹೆಚ್ಚಾಗಿ ನೀವು ಜಾಸ್ತಿ ನೀರೆಲ್ಲ ಹಾಕಕ್ಕೆ ಹೋಗಬೇಡಿ. ಈ ಸೇವಂತಿಗೆ ಗಿಡಗಳಿಗೆ ಜಾಸ್ತಿ ನೀರು ಹಾಕಿದ್ರೆ ಸತ್ತೋಗುತ್ತೆ. ಅದರಲ್ಲೂ ನಾನು ಚಿಕ್ಕ ಚಿಕ್ಕ ಕವರಲ್ಲೇ ಇಟ್ಟಿರೋದು. ಕವರಲ್ಲೇ ನೋಡಿ ಎಷ್ಟು ಚೆನ್ನಾಗಿ ಚಿಗುರಿ ಮೊಗ್ಗೆಲ್ಲನೂ ಆಗಿ ಹೂವು ಸಹ ಬಿಟ್ಟಿದೆ. ಈ ಥರ ಲಿಕ್ವಿಡೆಲ್ಲ ಕೊಡೋದ್ರಿಂದ ಚೆನ್ನಾಗೂ ಬರುತ್ತೆ ಗಿಡಗಳು, ಹೆಲ್ದಿಯಾಗೂ ಇರುತ್ತೆ. ಗೊಬ್ಬರ ಅಂಥದ್ದೆಲ್ಲನೂ ಕೊಡೋಕ್ಕೆ ಹೋಗಬೇಡಿ, ಅದು ಹೀಟಾಗುತ್ತೆ, ಹೀಟ್ ಬಂದು ಗಿಡ ಸತ್ತೋಗೋ ಚಾನ್ಸು ಇಡುತ್ತೆ. ಹಂಗಾಗಿ ಇದು ಲಿಕ್ವಿಡೇ ಕೊಡಿ ಸಾಕು. ಲಿಕ್ವಿಡ್ ಕೊಟ್ರೂ ಚೆನ್ನಾಗಿ ಬರುತ್ತೆ ಗಿಡಗಳು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.